Hello foodies, welcome to guys kitchen. ಇವತ್ತು tea time snacks ತುಂಬ ರುಚಿಯಾಗತ್ತೆ. ಒಮ್ಮೆ ಟ್ರೈ ಮಾಡಿ, ಹೊಸ ರೀತಿನಲ್ಲಿ ಮಾಡಿದ್ದೀನಿ. ನೀವು ಸಹ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ಹೇಗಾಗಿತ್ತು ಅನ್ನೋದು ಕಮೆಂಟ್ ಮಾಡೋದು ಮರಿಬೇಡಿ. ಬನ್ನಿ, ಮಾಡೋ ವಿಧಾನ ಹೇಗಂತ ನೋಡ್ಕೊಳ್ಳೋಣ. ಹೆಲ್ದಿ ರೆಸಿಪಿ ಕೂಡ ನೋಡಿ. ಅದಕ್ಕಾಗಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನೀವು ಎಣ್ಣೆನೂ ಸಹ ಹಾಕ್ಕೊಬೋದು. ಇದು ಸುಮಾರು ಒಂದು ಎರಡು ತಿಂಗಳವರೆಗೂ ನಾವು ಸ್ಟೋರ್ ಮಾಡ್ಕೊಂಡು ತಿನ್ಬೋದು, ಆ ಥರ ರೆಸಿಪಿ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಹಿಂಗನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಎರಡು ಇಡಿಯಷ್ಟು ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡಾದ್ಮೇಲೆ ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮ್ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಉಪ್ಪು ಹಾಕಿರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಇದನ್ನು ಸ್ಟವ್ ಆಫ್ ಮಾಡಿದ್ದೀನಿ. ಅದು ಕಂಪ್ಲೀಟಾಗಿ ಕೂಲ್ ಆಗಲಿ. ಅಲ್ಲಿ ತನಕ ನೋಡಿ, ಇಲ್ಲಿ ಒಂದು ಈ ಬಟ್ಲಲ್ಲಿ ಒಂದೂವರೆ ಬಟ್ಲಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಬಾಂಬೆ ರವೆ ಅಥವಾ ಮೀಡಿಯಮ್ ರವೆ ಅಂತೀವಲ್ಲ, ಉಪ್ಪಿಟ್ಟು ರವೆ, ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಉಪ್ಪು, ರವೆ ಮತ್ತು ಹಿಟ್ಟು ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಈ ಒಂದು ದೊಡ್ಡ ಸೌಟಲ್ಲಿ ಒಂದು ಅರ್ಧ ಸೌಟಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಇದು ಬಿಸಿ ಮಾಡಿರೋದಲ್ಲ, ಮಾಮೂಲಿ ರೂಮ್ ರೂಮ್ ಟೆಂಪ್ರೇಚರಲ್ಲಿ ಇರುತ್ತಲ್ಲ ಅದೇ ಎಣ್ಣೆನ, ಹಸಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಈಗ ಇದು ಎಲ್ಲ ಹಿಟ್ಟಿನ ಜೊತೆಗೆ ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಕೈಯಿಂದನೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈಯಿಂದ ಈಗ ಉಂಡೆ ಕಟ್ಟಿದ್ರೆ ಉಂಡೆ ಅಂದರೆ ಮುದ್ದೆ ಥರ ಬರಬೇಕು, ಅಷ್ಟು ಕಾ ಅದಕ್ಕೆ ಬಂದರೆ ಸಾಕಾಗತ್ತೆ. ನಂತರ ನಾವು ಮುಂಚೆನೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮೆಂತ್ಯ ಸೊಪ್ಪು, ಅದನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ನಾವು ಫ್ರೈ ಮಾಡಿರೋದ್ರಿಂದ ಎಲ್ಲ ಉಂಡೆ ಉಂಡೆ ಥರ ಆಗೋಗಿದೆ. ಇದನ್ನು ಅಷ್ಟೇ ಹಿಟ್ಟು ಜೊತೆಗೆ ಎಲ್ಲ, ಅಂದರೆ ಹಿಟ್ಟಲ್ಲಿ ಪ್ರತಿ ಒಂದು ಬೈಟಲ್ಲೂ ನಮಗೆ ಮೆಂತ್ಯ ಸೊಪ್ಪಿನ ಫ್ಲೇವರ್ ಸಿಗಬೇಕು. ಆ ರೀತಿ ಇದನ್ನು ಚೆನ್ನಾಗಿ ಹೊಂದ್ಕೊ ಹೊಂದಿಸ್ಕೋಬೇಕಾಗತ್ತೆ ಹಿಟ್ಟಿನ ಜೊತೆಗೆ. ನೋಡಿ, ಚೆನ್ನಾಗಿದು ಹೊಂದ್ಕೊಂಡಾದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಪೆಪ್ಪರ್ನ ಕುಟ್ಬಿಟ್ಟು ಇಟ್ಕೊಂಡಿದ್ದೆ, ಕಾಳು ಮೆಣಸನ್ನು, ಅದು ಸುಮಾರು ಒಂದು ಸ್ಪೂನಷ್ಟಾಗಿದೆ. ಅದನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಕಾಲು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಖಾರ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಹಾಕ್ಕೊಬೋದು. ನಂತರ ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆನೂ ಸಹ ಸೇರಿಸ್ಕೊಂಡಿದ್ದೀನಿ. ಈಗ ನಾವು ಹಾಕಿರೋ ಎಲ್ಲ ಪದಾರ್ಥಗಳು ಹಿಟ್ಟಿನ ಜೊತೆಗೆ ನೀಟಾಗಿ ಮಿಕ್ಸ್ ಆಗಬೇಕು, ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಆ ರೀತಿ ಕೈಯಿಂದನೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಬಂದು ಟೀ ಟೈಮ್ಗೆ ಚೆನ್ನಾಗಿರತ್ತೆ. ಗೋಧಿ ಹಿಟ್ಟಿಂದ ಮಾಡಿರೋದ್ರಿಂದ ತುಂಬ ಹೆಲ್ದಿ ಕೂಡ. ಹಾಗೆ ಮೆಂತ್ಯ ಸೊಪ್ಪನ್ನು ಬಳಸ್ಕೊಂಡಿದ್ದೀವಿ. ಈಗ ನೋಡಿ, ಹಿಟ್ಟು ನೀಟಾಗಿ ಬೆರ್ತಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಇದು ನೋಡಿ, ನಮ್ಗೆ ಆಗಾಗ ಏನಾದರೂ ತಿನ್ಬೇಕನ್ನಿಸ್ದಾಗ, ಈ ಚಳಿಗಾಲದಲ್ಲಿ ಏನಾದರೂ ತಿನ್ಬೇಕನ್ನಿಸ್ತಿರುತ್ತೆ ನೋಡಿರಿ, ಪಟ್ಟಂತ ಮಾಡಿ ಇಟ್ಕೊಂಡ್ರೆ ಒಂದು ಎರಡು ತಿಂಗಳ ತನಕ ಸ್ಟೋರು ಇರುತ್ತೆ. ಏನಾದರೂ ತಿನ್ಬೇಕನ್ನಿಸ್ದಾಗ ತಕ್ಷಣ ತೊಗೊಂಡು ತಿನ್ಬೋದು. ಈಗ ಒಂದು ಹತ್ತು ನಿಮಿಷ ಅದನ್ನು ರೆಸ್ಟಿಗೆ ಬಿಟ್ಬಿಡೋಣ. ನೋಡಿ, ಇಲ್ಲಿ ಒಂದು ಎರಡು ಎರಡರಿಂದ ಮೂರು ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೇ ಕಾರ್ನ್ಫ್ಲೋರ್ನ ಸೇರಿಸ್ಕೊತಾ ಇದ್ದೀನಿ. ಸುಮಾರು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಅಂದರೆ ಬೆಣ್ಣೆ ಥರ ಬರಬೇಕು, ಪೇಸ್ಟ್ ಥರ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಹತ್ತು ನಿಮಿಷ ಆಯ್ತಲ್ವ, ಇದನ್ನು ಈಗ ಒಮ್ಮೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾಲ್ಕು ಭಾಗ ಮಾಡ್ಕೊತಾ ಇದ್ದೀನಿ. ನಾಲ್ಕು ಚಪಾತಿ ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ, ಫಸ್ಟ್ ಒಂದು ತೊಗೊಂಡಿರೋದ್ರಲ್ಲಿ ಅರ್ಧ ಭಾಗ ಮಾಡ್ತಾಯಿದ್ದೀನಿ. ಮತ್ತು ಒಂದೊಂದಲ್ಲಿ ಎರಡೆರಡು ಪೀಸ್ ಥರ ಮಾಡಿಕೊಂಡು ಈಗ ಇದನ್ನು ಚೆನ್ನಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಎಷ್ಟಾಗತ್ತೆ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಬಿಡಿ. ತುಂಬ ತೆಳ್ಳಗೆ ತಟ್ಕೋಬೇಕಂತ ಆ ಥರ ಏನಿಲ್ಲ, ಸ್ವಲ್ಪ ತೆಳ್ಳಗೆನೆ ತಟ್ಕೊಂಡ್ರೆ ಅಂದರೆ ಲಟ್ಟಿಸ್ಕೊಂಡ್ರೆ ಬೆಟರ್ ಇರುತ್ತೆ. ಈಗ ನೋಡಿ, ಡಸ್ಟಿಂಗ್ ಅಂತ ನಾನು ಗೋಧಿ ಹಿಟ್ಟನ್ನೇ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಚಪಾತಿ ಥರ ರೋಲ್ ಮಾಡ್ಕೊಳ್ಳೋಣ. ಎಷ್ಟಾಗತ್ತೆ ಅಷ್ಟು ತೆಳುವಾಗಿ ರೋಲ್ ಮಾಡಿಕೊಂಡ್ರೆ ಆಯಿತು. ಇದೇ ಥರ ನಾಲ್ಕನ್ನು ಸಹ ನಾನು ರೋಲ್ ಮಾಡಿ ಇಟ್ಕೋತೀನಿ ಫಸ್ಟು. ನೋಡಿ, ಈ ರೀತಿ ಎಲ್ಲ ರೆಡಿ ಆಯಿತು. ಈಗ ನೋಡಿ, ಒಂದೊಂದಾಗಿಯೇ ನಾವು ಮಣೆ ಮೇಲೆ ಹಾಕ್ಕೊಂಡು ನಾವು ಮುಂಚೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟು ಕಾರ್ನ್ಫ್ಲೋರ್ ಮತ್ತು ತುಪ್ಪದಲ್ಲಿ, ಅದನ್ನು ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕಾಗತ್ತೆ. ಕೈಯಿಂದನೇ ಮಾಡಿ, ಸ್ಪೂನಿಂದ ಮಾಡೋಕ್ಕೆ ಬರೋದಿಲ್ಲ ಇದು. ಕೈಯಿಂದ ಮಾಡಿದ್ರೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಇಷ್ಟಾದಮೇಲೆ ಮೇಲಿಂದ ಮತ್ತೆ ಡಸ್ಟಿಂಗ್ಗೆ ಪೌಡರ್ ಅದೇ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ನಾವು ಉಳಿದಿರ್ತಕ್ಕಂಥ ಎಲ್ಲ ಚಪಾತಿನೂ ಇದೇ ಥರನೇ ಮಾಡ್ಕೋಬೇಕಾಗತ್ತೆ. ಎಲ್ಲದಕ್ಕೂ ನಾವು ಮಾಡ್ಕೊಂಡಿರೋ ಪೇಸ್ಟು ಮೇಲಿಂದ ಸ್ವಲ್ಪ ಡಸ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ಕೊನೆ ಚಪಾತಿ ನೋಡಿ, ಅದನ್ನು ಮಾಡಿ ಆದಮೇಲೆ ಈ ರೀತಿ ರೋಲ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಟೈಟಾಗಿ ಇಟ್ಕೊಂಡು ಇದನ್ನು ರೋಲ್ ಮಾಡಬೇಕಾಗತ್ತೆ. ಒಮ್ಮೆ ಇದನ್ನು ಕೈಯಿಂದ ನೀಟಾಗಿ ರೋಲ್ ಆದ ಆಗಿದ್ದಾದಮೇಲೆ ಒಮ್ಮೆ ಇದನ್ನು ಪ್ರೆಸ್ ಮಾಡಿಬಿಟ್ಟು ಈ ರೀತಿ ರೋಲ್ ಮಾಡ್ಕೊಳ್ಳೋಣ. ನಂತರ ನೋಡಿ, ಈ ರೀತಿ ಒಂದು ಅರ್ಧ ಅರ್ಧ ಇಂಚಿಗೆ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಎಲ್ಲನೂ ಈ ರೀತಿ ಕಟ್ ಮಾಡಿ ರೆಡಿ ಇಟ್ಕೊಂಬಿಡಿ ಫಸ್ಟು. ನೋಡಿ, ಈಗ ಎಲ್ಲನೂ ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ರೌಂಡಾಗಿ ಮಾಡ್ಕೊಳ್ಳೋಣ. ಹಂಗೆ ಮಾಡಿದ್ರೆ ನಮಗೆ ಓವಲ್ ಶೇಪಲ್ಲಿ ಬರುತ್ತೆ, ಈ ರೀತಿ ಮಾಡಿಕೊಂಡ್ರೆ ರೌಂಡ್ ಶೇಪಲ್ಲಿ ಬರುತ್ತೆ. ಈಗ ಇದನ್ನು ಒಂದೊಂದಾಗಿ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ತೆಳುವಾಗಿಯೇ ಲಟ್ಟಿಸ್ಕೊಳ್ಳಿ, ನಿಪ್ಪಟ್ಟು ಬರುತ್ತಲ್ಲ ಅಷ್ಟು ಅದಕ್ಕೆ ನಾವು ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ, ಇದೇ ಥರ ಎಲ್ಲ ಲಟ್ಟಿಸಿ ರೆಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು. ಈಗ ಒಂದೊಂದಾಗಿನೇ ಎಣ್ಣೆಯಲ್ಲಿ ಎಷ್ಟಾಗುತ್ತೆ ಅಷ್ಟು ಒಮ್ಮೆಗೆ ಹಾಕ್ಕೊಂಡ್ರೆ ಆಯಿತು. ಎಣ್ಣೆ ಮೀಡಿಯಮ್ ಹೀಟಲ್ಲೇ ಇರಬೇಕಾಗತ್ತೆ. ಅದನ್ನು ಹಾಕಿದ್ದಾದಮೇಲೆ ಟಚ್ ಮಾಡೋಕ್ಕೆ ಹೋಗಬೇಡಿ, ಅದಾಗೆ ಮೇಲೆ ಏಳುತ್ತೆ. ಆಗ ಮೇಲಿಂದ ಸ್ವಲ್ಪ ಎಣ್ಣೆ ಹಾಕ್ಕೊತ ಬಂದರೆ ಅಲ್ಲಿ ಲೇಯರ್ಸ್ ಏನಿದೆ ಅದು ನೀಟಾಗಿ ಬಿಟ್ಕೊಳ್ಳುತ್ತೆ, ಜೊತೆಗೆ ಒಳಗಡೆಯಿಂದನೂ ಚೆನ್ನಾಗಿ ಬೆಂದ್ಕೊಂಬರುತ್ತೆ. ನೋಡಿ, ಈ ರೀತಿ ಆದಷ್ಟು ಇದನ್ನು ನೀವು ಸಣ್ಣ ಉರಿನಲ್ಲಿ ಅಂದರೆ ಸಿಮ್ಮಲ್ಲಿ ಇಟ್ಕೊಂಡೇ ಇದನ್ನು ಫುಲ್ಲಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆವಾಗಲೇ ಅದು ನಾವು ರೆಡಿ ಮಾಡಿ ಇಟ್ಟಿರ್ತಕ್ಕಂಥ ಲೇಯರ್ಸ್ ಇದೆಯಲ್ಲ, ಎಲ್ಲ ಲೇಯರನ್ನು ಕ್ರಿಸ್ಪ್ ಆಗಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಈಗ ಫ್ರೈ ಆಗಿದೆ ಇದು. ತೆಕ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ. ಎವ್ರಿ ಬೈಟಲ್ಲೂ ಮೆಂತ್ಯ ಸೊಪ್ಪಿನ ಫ್ಲೇವರ್ ಬರುತ್ತೆ. ನೀವು ಸಹ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತಂತ ಕಮೆಂಟ್ ಮಾಡಿ. Thank you.